ನಮಸ್ತೆ ಎಲ್ಲರಿಗೂ. 1, 2, 3, 4, 5, 5 ಕಾರ್ಡ್ ಇದೆ. ಐದರಲ್ಲಿ ಯಾವುದಾದ್ರೂ ಒಂದನ್ನ ಅಥವಾ ಐದನ್ನು ಆಯ್ಕೆ ಮಾಡಿ. ನಿಮ್ಮ ಜೀವನದಲ್ಲಿ ಏನು ಹಿಡನ್ ಇದೆ, ಏನು ನಿಮಗೆ ಗೊತ್ತಿಲ್ಲ, behind the back ನಿಮ್ಮ ಜೀವನದಲ್ಲಿ ಏನು ವಿಚಾರ ನೀವು ತಿಳ್ಕೊಳ್ಬೇಕು, ಇದನ್ನ ನೋಡೋಣ. ಓಕೆ, ಐದರಲ್ಲಿ ಯಾವುದಾದ್ರೂ ಆಯ್ಕೆ ಮಾಡಿ, ಐದನ್ನಾದರೂ ಆಯ್ಕೆ ಮಾಡಿ. ಬನ್ನಿ, ಮೊದಲನೇದು ಯಾರು ಆಯ್ಕೆ ಮಾಡಿದ್ದೀರಾ? ಸೊ ಒಂದು ಜಡ್ಜ್ಮೆಂಟಲ್ ಒಂದು ಪಾಸ್ಟ್ ಲೈಫ್ ಎನರ್ಜಿ ಕಂಪ್ಲೀಟ್ ಆಗುವಂಥ ಸಮಯ. ಸದ್ಯಕ್ಕೆ ಒಂಚೂರು ಆರೋಗ್ಯದ ಕಡೆ ಗಮನ ಕೊಡಬೇಕು ಅನ್ನೋದ್ರ ಜೊತೆಗೆ ನಿಮ್ಮ ಜೀವನದಲ್ಲಿ ಪಾಸ್ಟ್ ಲೈಫ್ ಪರ್ಸನ್ ಒಬ್ರು ಇದ್ದಾರೆ, ಅವ್ರ ಜೊತೆ ನಿಮ್ಮ ಜೀವನ ಮುಂದುವರಿಬೇಕಾ, ಇದಕ್ಕೆ ಒಂದು ಎಂಡಿಂಗ್ ಕೊಡಬೇಕಾ, ನೀವು ಡಿಸೈಡ್ ಮಾಡ್ತೀರಾ ಅನ್ನುವಂಥದ್ದು. ಎರಡು ರಸ್ತೆಗಳಲ್ಲಿ ಯಾವ ರಸ್ತೆ ನಿಮ್ಮ ಜೀವನಕ್ಕೆ ಒಳ್ಳೆಯದು ಅಂತ ಆಯ್ಕೆ ಮಾಡೋದ್ರಲ್ಲಿ ಸೋಲ್ತಾ ಇದ್ದೀರಾ. ಒಂಚೂರು ನಿಮ್ಮ ಈವರೆಗಿನ ಎಕ್ಸ್ಪೀರಿಯನ್ಸ್ ತಗೊಂಡು ಸರಿಯಾದದ್ದು ಯಾವುದು, ಯಾವುದು ಸರಿ ಇಲ್ಲ, ಯಾವುದು ಸರಿ ಇದೆ ಅನ್ನೋ ಒಂದು ಕ್ಲಾರಿಟಿಗೆ ಬಂದು ನಿಮ್ಮ ಜೀವನ ಸರಿ ಅನಿಸುವಂಥ ರೀತಿಲಿ ನೀವು ಬದಲಾಯಿಸ್ಕೊಳ್ಳಿ, ಒಂದು ರೈಟ್ ಡೈರೆಕ್ಷನಲ್ಲಿ ನೀವು ಹೋಗಿ ಅನ್ನೋದ್ರ ಜೊತೆಗೆ ನಿಮ್ಮ ಜೀವನದಲ್ಲಿ ಬದಲಾವಣೆ ಬರ್ತಾ ಇದೆ, ಬದಲಾವಣೆಗೆ ತಯಾರಾಗಿ ಅನ್ನುವಂಥದ್ದು ಇದೆ. ಅದು ಸ್ಪಿರಿಚುವಲಿ ಆಗಿರಬಹುದು, ಮೆಂಟಲಿ ಆಗಿರಬಹುದು, ಫಿಸಿಕಲಿ ಆಗಿರಬಹುದು. ಓವರ್ ಆಲ್ ಟೋಟಲಿ ನಿಮ್ಮ ಲೈಫು ಟೋಟಲ್ ಚೇಂಜ್ ಓವರ್, ಒಂದು ಅಪ್ಗ್ರೇಡ್ ಆಗುವಂಥ ಸಾಧ್ಯತೆ ಇದೆ. ಸೊ ಇದ್ರ ಕಡೆ ಸ್ವಲ್ಪ ಗಮನನ ಕೊಡಿ. ಎಲ್ಲೋ ಒಂದ್ ಕಡೆ let go, let go, let go ಮೂಡಲ್ಲಿ ಇದ್ದೀರಾ. ಸದ್ಯಕ್ಕೆ ಅವೇರ್ನೆಸ್, ಅವೇಕನಿಂಗ್ ಮೂಡಿಗೆ ಬನ್ನಿ ಅನ್ನುವಂಥದ್ದು. ಸೊ ನಿಮ್ಮಲ್ಲಿ ಬದಲಾವಣೆಯ ಸಮಯ ಇದು. ನಿಮ್ಮಲ್ಲಿ ಯಾವ ರೀತಿಯ ಬದಲಾವಣೆ ತರಲಿಕ್ಕೆ ಪ್ರಯತ್ನ ಪಡ್ತೀರಾ, ಯಾವ ರೀತಿಯ ಬದಲಾವಣೆ ಬೇಕು, ಯಾವ ರೀತಿಯ ಬದಲಾವಣೆಗೆ ನಿಮ್ಮನ್ನ ಯೂನಿವರ್ಸ್ ಪ್ರಿಪೇರ್ ಮಾಡ್ತಾ ಇದೆ, ಯಾವ ರೀತಿಯ ಬದಲಾವಣೆಗೆ ನೀವು ಅಸಹಜ ಸ್ಥಿತಿಲಿ ಒಪ್ಕೊಳ್ಳೋದಕ್ಕೆ ತಯಾರಿಲ್ದಿರ ಹಠ ಮಾಡ್ತಾ ಇದ್ದೀರಾ, ಇದ್ರ ಬಗ್ಗೆ ಸ್ವಲ್ಪ ಗಮನನ ಕೊಡಿ. ಸೊ ಪಾಸ್ಟ್ ಎನರ್ಜೀಸ್ ಬಗ್ಗೆ, ಪಾಸ್ಟ್ ಪರ್ಸನ್ಸ್ ಬಗ್ಗೆ ಒಂದಷ್ಟು ಕ್ಲಾರಿಟಿನ ತಗೊಳ್ಳಿ. ಎರಡನೇದು ಯಾರು ಆಯ್ಕೆ ಮಾಡಿದ್ದೀರಾ? ಸಡನ್ ಚೇಂಜ್ ಒಂದು ಬರೋದ್ರಲ್ಲಿ ಇದೆ. ಅನಿರೀಕ್ಷಿತ ಘಟನೆಗಳು ಏನೋ ಒಂದು ಆಗೋದ್ರಲ್ಲಿ ಇದೆ. ಬಹಳಷ್ಟು ಜನಕ್ಕೆ ಬ್ರೇಕಪ್ ನಡೆಯುವಂಥ ಸಾಧ್ಯತೆ ಇದೆ. ಬಹಳಷ್ಟು ಜನಗಳ ಆರೋಗ್ಯದಲ್ಲಿ ಒಂದಷ್ಟು ಅನಿರೀಕ್ಷಿತವಾಗಿ ಹೆಲ್ತ್ ಅಪ್ಸೆಟ್ ಆಗುವಂಥದ್ದು, ಜೊತೆಗೆ ನಿಮ್ಮ ಕುಂಡಲಿನಿ ಶಕ್ತಿ ಜಾಗೃತ ಆಗತ್ತೆ ಅನ್ನುವಂಥದ್ದು ಕೂಡ ಇದೆ. ಒಂದಷ್ಟು ನಿಮ್ಮ ಶತ್ರುಗಳು ನಿಮ್ಮ ದೇಹದಲ್ಲಿ ಇದ್ದಂಥ ನಿಮ್ಮ ಶತ್ರುಗಳು ನಿಮ್ಮ ದೇಹದಿಂದ ದೂರ ಆಗ್ತಾರೆ ಅನ್ನುವಂಥದ್ದು ಕೂಡ ಇದೆ. ಧ್ಯಾನದ ಮೊರೆ ಹೋಗಿ ಧ್ಯಾನಕ್ಕಿರುವಂಥ ಪವರ್ನ ಉಪಯೋಗಿಸ್ಕೊಳ್ಳಿ ಅನ್ನುವಂಥದ್ದು ಇದೆ. ಅನಿರೀಕ್ಷಿತ ಘಟನೆಗಳು ಬಂದಾಗ ದೃಢವಾಗಿ ನಿಲ್ಲೋದ್ರನ್ನ ಗಮನದಲ್ಲಿ ಇಟ್ಕೊಳ್ಳಿ. Okay, so prepare yourself, unexpected something will happen. So stay strong. Vagdevi ತಂಡ ಆಲ್ವೇಸ್ ವಿತ್ you.
ಮೂರನೇದು ಯಾರು ಆಯ್ಕೆ ಮಾಡಿದ್ದೀರಾ? ಸೊ ಯಾರು ನಿಮ್ಮ ಜೀವನದಲ್ಲಿ ಥರ್ಡ್ ಪಾರ್ಟಿ ಇದ್ದಾರೆ ಅಥವಾ ಯಾರು ನಿಮ್ಮ ಜೀವನದಲ್ಲಿ ನಿಮಗೆ ಏಳಿಗೆನ ಸಿಗಬಾರ್ದು ಅಥವಾ ನಿಮಗೆ ಸಮಸ್ಯೆ ಆಗಬೇಕು ಅಥವಾ ನೀವು ಅನ್ಕೊಂಡಿರೋದು ನಿಮ್ಮ ಕೈಗೆ ಯಾವ ಸಹಾಯನೂ ತಲುಪದಿರೋ ಹಾಗೆ ಕಟ್ ಮಾಡ್ತಾ ಇದ್ದಾರೆ, ಇದ್ರ ಕಡೆ ಸ್ವಲ್ಪ ಗಮನನ ಕೊಡಿ. ನೀವು ಸಾಕಷ್ಟು ಚಾಲೆಂಜಸ್ಸನ್ನು ಎದುರಿಸ್ತಾ ಇದ್ದೀರಾ, ಇನ್ನೊಂದಷ್ಟು ಚಾಲೆಂಜಸ್ ನಿಮಗೋಸ್ಕರ ಕಾಯ್ತಾ ಇದೆ. ಸೊ ನಿಮ್ಮ ಬ್ಯಾಲೆನ್ಸ್ ನಿಮ್ಮ ಕೈಲಿ ಇರಲಿ, ಯಾರನ್ನು ನಂಬೇಡಿ, ಯಾರು ಯಾವ ಕೈ ಕೊಡ್ತಾರೆ ಅಂತ ಗೊತ್ತಿಲ್ಲ. ಸೊ ಕೈ ಕೊಡೋ ಪಾರ್ಟಿಗಳಿಂದ, ಕೈ ಕೊಡೋ ವ್ಯಕ್ತಿಗಳಿಂದ, ಕೈ ಕೊಡುವಂಥ ಒಂದಷ್ಟು ವಿಚಾರಗಳಿಂದ ದೂರ ಇರಿ ಅನ್ನುವಂಥದ್ದು ಇದೆ. ಇಲ್ಲಿ ಯಾವುದೋ ಕಂಪ್ನಿ ಕೂಡ ಕೈ ಕೊಡುತ್ತೆ ಅನ್ನುವಂಥದ್ದು ಕೂಡ ಇದೆ. So be careful, so be honest yourself. So ಯಾರನ್ನ ನಂಬ್ತೀರಾ, ಯಾರನ್ನ ನಂಬಾರ್ದು, ಇದ್ರ ಕಡೆ ಗಮನ ಇರಲಿ. ಎಲ್ಲೋ ಒಂದ್ ಕಡೆ ತುಂಬಾ ಪ್ರಾಮಾಣಿಕರಾಗೇ ಇರ್ತಾರೆ, ಒಂದು ಸಂದರ್ಭ ಬರುತ್ತೆ ಪ್ರಾಮಾಣಿಕತೆ ಹೋಗಿ ಎಲ್ಲವೂ ಕೂಡ ಅಪ್ರಾಮಾಣಿಕವಾಗಿ ಅವರಿಗೆ ಸರಿ ಅನ್ಸುವಂಥ ರೀತಿಯಲ್ಲಿ ಸ್ವಾರ್ಥ ತಲೆ ದೋರ್ಬಿಡುತ್ತೆ. ಇಂಥದ್ರ ಬಗ್ಗೆ ಸ್ವಲ್ಪ ಹೆಚ್ಚಿನ ಗಮನನ ಕೊಡಿ ಅನ್ನುವಂಥದ್ದು ಕೂಡ ಇದೆ. So be careful who trusted you ಅನ್ನುವಂಥದ್ದು ಇದೆ. ನಿಮ್ಮನ್ನ ಯಾರು ನಂಬಿದ್ದಾರೆ, ಯಾರನ್ನ ನೀವು ನಂಬಿಸ್ತಾ ಇದ್ದೀರಾ ಅಥವಾ ನೀವು ನಂಬಿರೋ ಅಂಥವ್ರು ಯಾರು ನಿಮ್ಗೆ ಕೈ ಕೊಡೋದ್ರಲ್ಲಿ ಇದ್ದಾರೆ ಅಥವಾ ಕೊಡ್ತಾ ಇದ್ದಾರೆ, ಇದ್ರ ಬಗ್ಗೆ ಗಮನ ಇರಲಿ. ಬಟ್ ಯಾರೇ ಕೈ ಬಿಟ್ಟರು ಭಗವಂತ ಕೈ ಬಿಡೋದಿಲ್ಲ. ಆ ಭಗವಂತ ನಿಮ್ಗೋಸ್ಕರ ಕೈ ಚಾಚೆ ಚಾಚ್ತಾನೆ. ಆ ಭಗವಂತ ನಿಮ್ಗೆ ಒಂದು ಮಿರಾಕಲ್ ರೀತಿ ನಿಮ್ ಜೀವನದಲ್ಲಿ ಬೆಳಕನ್ನ ತರ್ತಾನೆ. ಸೊ ನಾಲ್ಕನೇದು ಯಾರು ಆಯ್ಕೆ ಮಾಡಿದ್ದೀರಾ? ಸೊ ಯಾವಾಗ್ಲೂ ನೆಗೆಟಿವ್ ಆಗಿ ಯೋಚನೆ ಮಾಡಬೇಡಿ. ದುಡ್ಡಿನ ಬಗ್ಗೆ ಆಗಲಿ, ಆರೋಗ್ಯದ ಬಗ್ಗೆ ಆಗಲಿ, ಜೀವನದ ಬಗ್ಗೆ ಆಗಲಿ. ಸೊ ನಿಮ್ಮ ಜೀವನ ಬಣ್ಣ ಕಳ್ಕೊಂಡಿದೆ, ಆ ಬಣ್ಣನ ತುಂಬುವಂಥ ಕೆಲಸನ ಮಾಡಿ. ಸೊ ಎಲ್ಲೋ ಒಂದ್ ಕಡೆ ಮನುಷ್ಯರು ಮಾಡುವಂಥ ತಪ್ಪಿಗೆ ಯಾರನ್ನ ನಾವು ಹೊಣೆ ಮಾಡ್ಲಿಕ್ಕೆ ಆಗತ್ತೆ? ನಮ್ಮ ಹಣೆ ಬರನು ಹೊಣೆ ಮಾಡೋದಕ್ಕಾಗೋದಿಲ್ಲ, ವಿಧಿನೂ ಹೊಣೆ ಮಾಡೋದಕ್ಕಾಗೋದಿಲ್ಲ. ಹಾಗೇನೆ ಇಲ್ಲಿ ಶತ್ರು ಬಾಧೆಯಿಂದ ಉಂಟಾದಂಥ ಬಾಧೆಗಳಿಂದ ಅಥವಾ ನಿಮ್ಮ ಮನಸ್ಸಿಗೆ ನೋವು ಮಾಡಿದಂಥ ವ್ಯಕ್ತಿಗಳು ನಿಮ್ಗೆ ತೊಂದರೆ ಮಾಡಿದ್ರಿಂದ ನಿಮ್ಗೆ ಸ್ವಲ್ಪ ಸಮಸ್ಯೆ ಆಗ್ತಾ ಇದೆ. ಸೊ ಆ ಮನಸ್ಥಿತಿಯಿಂದ ಹೊರಗೆ ಬನ್ನಿ, ಕಣ್ಣೀರು ಹಾಕೋದನ್ನ ಕಮ್ಮಿ ಮಾಡಿ, ದುಃಖ ಪಡೋದನ್ನ ಕಮ್ಮಿ ಮಾಡಿ, ಆರೋಗ್ಯದಲ್ಲಿ ಚೇತರಿಕೆ ತಗೊಂಬನ್ನಿ, ಚೇತರಿಕೆ ಬರುತ್ತೆ. ನಿಮ್ಮ ಜೀವನ ಬದಲಾಗೋದ್ರಲ್ಲಿ ಇದೆ, ನಿಮ್ಮ ಜೀವನದಲ್ಲಿ ಹೊಸತನ ಬಂದಿದೆ. ಆ ಹೊಸತನನ ನೀವು ನೋಡ್ತಾ ಇಲ್ಲ. ಆ ಒಂದು ಪಾಸಿಟಿವಿಟಿ, ಪಾಸಿಟಿವ್ ಬದಲಾವಣೆ, ನಿಮ್ಮ ಲೈಫ್ ಕಲರ್ಫುಲ್ ಆಗಿರೋದು ನಿಮ್ಗೆ ಗೊತ್ತಾಗ್ತಾ ಇಲ್ಲ. ಇನ್ನ ನೆಗೆಟಿವ್ ಶೇಡಲ್ಲೇ ಇದ್ದೀರಾ. ಆ ನೆಗೆಟಿವ್ ಶೇಡಿಂದ ಹೊರಗೆ ಬನ್ನಿ. ಒಂದಷ್ಟು ಪಾಸಿಟಿವಿಟಿ ನಿಮ್ಮ ಜೀವನದಲ್ಲಿ ಬರೋದ್ರಲ್ಲಿ ಇದೆ. ಅದ್ರ ಜೊತೆಗೆ ಒಂದಷ್ಟು ಬದಲಾವಣೆಗಳು ಈಗಾಗಲೇ ಆಲ್ರೆಡಿ ನಿಮ್ಮ ಜೀವನದಲ್ಲಿದೆ. ಅದನ್ನ ನಿಮ್ಮ ಜೀವನದಲ್ಲಿ ಬಂದಿರೋದನ್ನ ಒಂಚೂರು ಗಮನಿಸಿ, ಅದರಿಂದ ನಿಮಗೆ ಸಾಕಷ್ಟು ಉಪಯೋಗಗಳು ಆಗೋದ್ರಲ್ಲಿ ಇದೆ. ಜೊತೆಗೆ ಸುಳ್ಳಿನ ಮನುಷ್ಯರು ಅಥವಾ ಮುಖವಾಡದ ಮನುಷ್ಯರು ಅಥವಾ ಒಂದು ನಿಮ್ಗೆ ಅನ್ಹೆಲ್ದಿ ರಿಲೇಶನ್ಶಿಪ್ ಇರಲಿ, ಅನ್ಹೆಲ್ದಿ ಹ್ಯಾಬಿಟ್ಸ್ ಇರಲಿ, ಇದೆಲ್ಲವೂ ಕೂಡ ದೂರಾಗಿ ನಿಮ್ಮ ಜೀವನದಲ್ಲಿ ಒಂದು ಪಾಸಿಟಿವಿಟಿ, ಒಂದು ಕಲರ್ಫುಲ್ ಲೈಫ್ ನಿಮ್ದು ಆಗ್ತಾ ಇದೆ. ಹಾಗಾಗಿ ನನ್ನದು ಸರಿ ಇಲ್ಲದ ಜೀವನ, ನನ್ನ ಜೀವನ ಏನು ಸರಿಗೆ ಹೋಗ್ತಾ ಇಲ್ಲ, ಎಲ್ಲವೂ ಕೂಡ ನೆಗೆಟಿವ್ ಅಥವಾ ಎಲ್ಲವೂ ಕೂಡ ಬ್ಲ್ಯಾಕ್ ಅಂಡ್ ವೈಟ್ ಅನ್ಕೊಂಡ್ರೆ ಬ್ಲ್ಯಾಕ್ ಅಂಡ್ ವೈಟ್ ಅನ್ಕೊಳ್ಳುವಂಥ ಅಗತ್ಯ ಇಲ್ಲ. ತುಂಬಾನೇ ಪಾಸಿಟಿವ್ ಆಗಿ ಕಲರ್ಫುಲ್ ಆಗಿ ನಿಮ್ಮ ಲೈಫ್ ಆಲ್ರೆಡಿ ಬದಲಾಗಿದೆ, ಆಲ್ರೆಡಿ ಬದಲಾಗಿದೆ. ಇನ್ ಮುಂದೆ ಇನ್ನ ಹೆಚ್ಚು ಅದನ್ನ ಕಲರ್ಫುಲ್ ಮಾಡ್ಕೊಳ್ಳೋದು ನಿಮ್ಮ ಜೀವನನ, ನಿಮ್ಮ ದೃಷ್ಟಿಕೋನನ ನಿಮಗ್ ಬಿಟ್ಟಂಥ ವಿಚಾರ. ಸೊ ಹಾಗಾಗಿ ಅದ್ರ ಕಡೆ ಸ್ವಲ್ಪ ಹೆಚ್ಚಿನ ಗಮನನ ಕೊಡಿ ಅನ್ನುವಂಥದ್ದು ಇದೆ. ಸೊ ಐದನೇ ಕಾರ್ಡ್ ಯಾರು ಆಯ್ಕೆ ಮಾಡಿದ್ದೀರಾ, ಎಲ್ಲ ಬಂಧನಗಳನ್ನ ನಿರ್ಮೂಲನೆ ಮಾಡಿಕೊಂಡು ಎಲ್ಲ ಬಂಧನಗಳನ್ನ ಕಿತ್ಕೊಂಡು ಹೊರಗೆ ಬರ್ತೀರಾ. ಎಂಥದ್ದೇ ಸಮಸ್ಯೆ ಇದ್ರೂ ಅದರಿಂದ ಹೊರಗೆ ಬರ್ತೀರಾ. ಸಾಕಷ್ಟು ಯಶಸ್ಸನ್ನ ನೋಡ್ತೀರಾ, ಸಾಕಷ್ಟು ಗೌರವನ ಸಂಪಾದನೆ ಮಾಡ್ತೀರಾ. ಇನ್ನು ಮುಂದೆ ನಿಮ್ಮ ಜೀವನದಲ್ಲಿ ಪ್ರೀತಿ ಪ್ರೇಮಕ್ಕೆ ಯಾವ ಜಾಗನೂ ಇರೋದಿಲ್ಲ. ನೀವೇನಿದ್ರು ಕರ್ತವ್ಯದ ಬಗ್ಗೆ ಮಾತ್ರ ಮಾತಾಡ್ತೀರಾ, ಒಂಚೂರು ಸ್ಟ್ರಾಂಗ್ ಆಗಿ ನಿಲ್ತೀರಾ. ಸೊ ಇಷ್ಟು ದಿನ ಎಲ್ಲೋ ವೀಕ್ ಆಗ್ತಾ ಇದ್ರಿ, ಹೃದಯದಲ್ಲಿ ಪ್ರೀತಿ ಗೌರವಗಳು ಇತ್ತು, ಇನ್ನೆಲ್ಲ ಅದನ್ನ ಕಿತ್ತಿ ಸೈಡ್ಗೆ ಇಟ್ಬಿಟ್ಟು ಸೊ ನಾನಾಯ್ತು, ನನ್ನ ಕೆಲಸ ಆಯ್ತು ಅಥವಾ ನನ್ನ ಜವಾಬ್ದಾರಿ ಆಯ್ತು ಅಂತ ಆ ದರ್ಪ, ಆ ಗತ್ತು, ಆ ಯಶಸ್ಸು ನಿಮ್ಮನ್ನ ಆವರಿಸ್ಕೊಳ್ಳುತ್ತೆ. ಅದು ರಾಜಕೀಯವಾಗಿ ಆಗಿರ್ಲಿ ಅಥವಾ ಜೀವನದಲ್ಲಿ ಆಗಿರ್ಲಿ ಅಥವಾ ನೀವು ಮಾಡುವಂಥ ಬಿಸ್ನೆಸ್ ಅಲ್ಲಿ ಆಗಿರ್ಲಿ ಅಥವಾ ನಿಮ್ಮ ಮನೆಯ ವಾತಾವರಣಕ್ಕೆ ಸಂಬಂಧಪಟ್ಟಂಗೂ ಆಗಿರ್ಲಿ, ಎಲ್ಲಕ್ಕಿಂತ ಹೆಚ್ಚಾಗಿ ನಿಮ್ಮನ್ನ ನೀವು ತುಂಬಾ ಸ್ಟ್ರಾಂಗ್ ಆಗಿ ಫೀಲ್ ಮಾಡ್ತೀರಾ. ತುಂಬಾ ಎಂಥದ್ದೇ ಸಮಸ್ಯೆ ಬಂದಿದ್ರು ಇನ್ ಸಾಧ್ಯನೇ ಇಲ್ಲ, ತುಂಬಾ ಆಗೋಯ್ತು, ಇನ್ ಮುಗ್ದೋಯ್ತು ಅಂತ ಅನ್ಕೊಂಡಿದ್ರು ಕೂಡ ಅದಕ್ಕಿಂತ ಬೇರೆ ಬೆಟರ್ ಆಪ್ಷನ್ಸ್ ನನ್ನಲ್ಲಿ ಇದೆ, ಅದಕ್ಕಿಂತ ಬೆಟರ್ ವರ್ಷನ್ ನನ್ನಲ್ಲಿ ಇದೆ ಅಂತ ಕಂಡ್ಕೊಳ್ತೀರಾ. ಎಲ್ಲರಿಗೂ ನೀವೇನು ಅಂತ ಪ್ರೂವ್ ಮಾಡಿ ತೋರಿಸ್ತೀರಾ. ಅದರಲ್ಲಿ ನಿಮ್ಗೆ ಸಾಕಷ್ಟು ಯಶಸ್ಸು, ಗೌರವ ಎಲ್ಲವೂ ಕೂಡ ಬರೋದ್ರಲ್ಲಿ ಇದೆ. ನೀವೊಂದು ರೆಬಲ್ ತರ ಬದಲಾಗ್ತೀರಾ, ರೆಬಲ್ ಸ್ಟಾರ್ ಆಗಿ ಬದಲಾಗ್ತೀರಾ ಅನ್ನುವಂಥದ್ದು ಕೂಡ ಇದೆ. ಸೊ ಒಳ್ಳೇದಾಗ್ಲಿ. ಇನ್ನಷ್ಟು ಹೆಚ್ಚಿನ ವಿಚಾರಗಳಲ್ಲಿ ಮುಂದಿನ ವಿಡಿಯೋಲಿ ಸಿಗ್ತೀನಿ. ಅಲ್ಲಿವರೆಗೂ ಎಲ್ಲರಿಗೂ ಲೋಕ ಸಮಸ್ತ ಸುಖಿನೋ ಭವಂತು, ಸನ್ಮಂಗಳಾನಿ ಭವಂತು, ಧರ್ಮೋ ರಕ್ಷತಿ ರಕ್ಷಿತಃ. ನಾನು ನಿಮ್ಮ ಅಭಿಮಾನಿ ಕಮಲಾಕ್ಷಿ. ಎಲ್ಲರೂ ಹೆಮ್ಮೆಯಿಂದ ಹೇಳೋಣ, ಜೈ ಶ್ರೀರಾಮ್.